ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೋಡಿ ಫ್ರೆಂಡ್, ಅವತ್ತು ನೀವು ಇದಕ್ಕೆ ಹೊಸದಾಗಿ ಬೆಳೆಸಾಕ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಟ್ಯಾಕ್ಟ್ರಲ್ಲಿ ಹೊಲ ಉಳ್ತಿದೆ. ಇಲ್ಲಿ ಸಿಕ್ಕಾಪಟ್ಟೆ ಸತ್ತೆ ಇತ್ತು. ಮೊದಲು ಒಂದು ಪೈರು ಅನ್ನೋದು ಹಾಕಿದ್ದೆವು, ಅದು ಕೂಳೆ ಆಯಿತು. ನೋಡಿ ಎಷ್ಟು ಸತ್ತೆ ಇತ್ತು ನೋಡಿ, ಇಲ್ಲೆಲ್ಲ ಸತ್ತೆ ಇದೆ. ಇದು ಟ್ಯಾಕ್ಟ್ರ್, ಇದು ನಮ್ಮ ಮಾವ ಅವ್ರದ್ದು, ನಮ್ಮದಲ್ಲ. ಇಲ್ಲಿ ಹೊಡೆದಿದ್ದೀವಿ ನೋಡಿ, ಸಿಕ್ಕಾಪಟ್ಟೆ ಸತ್ತೆ ಇತ್ತು. ಇದು ಕಂಟ್ರಿಬ್ಯೂಟ್ರು, ಇದರಲ್ಲಿ ಹೊಡೆದು ಸತ್ತೆ ಜಾಸ್ತಿ, ಬರೀ ಸತ್ತೆ ಮಾತ್ರ ಗೋರ್ತು ಅಷ್ಟೇ, ಉಳುಮೆ ಕೀಳಲಿಲ್ಲ. ಅದರಿಂದ ಈಗ ನಮ್ಮ ಹುಡುಗ ಬಂದಿದ್ದಾನೆ, ಅವನ ಕೈಲಿ ಐದು ನೇಗಿಲು ಹಾಕಿಸ್ತಾ ಇದ್ದೀನಿ. ನೋಡಿ ಅಲ್ಲಿ ಹೊಡಿತಾ ಇದ್ದಾನೆ ಅವನು ಐದು ನೇಗಿಲು. ಹ್ಞೂ ಯಾಕೆಂದರೆ ನೀರು ಹಾಕಿದೆ ಮೊನ್ನೆ, ಎರಡು ಮೂರು ದಿನ ಆಗಿತ್ತು ನೀರು ಹಾಕಿ. ಇವಾಗ ಈಗ ಬೇಸಿಗೆ ಬಿಸಿಲು ಥರ ಹೊಡಿತಾ ಇದೆಯಲ್ಲ, ಅದರಿಂದ ಅದು ಬಿಸಿಲಿಗೆಲ್ಲ ಫುಲ್ ಎಲ್ಲ ಒಣಗೋಯ್ತು, ತ್ಯಾವೆ ಎಲ್ಲ ಒಣಗೋಗಿದೆ. ಅದರಿಂದ ಈಗ ಐದು ನೇಗಿಲಿದ್ರೆ ಚೆನ್ನಾಗಿ ಉಳುಮೆ ಕೀಳುತ್ತೆ, ಚೆನ್ನಾಗಿ ಉಳ್ತಾವನೆ ಹಿಡಿದಾನೆ ನಮ್ಮ ಹುಡುಗ. ನೋಡಿ ಉಳುಮೆ ಕೀಳುತ್ತೆ, ಚೆನ್ನಾಗಿ ಉಳುಮೆ ಕೀಳುತ್ತೆ ಅದು ಐದು ನೇಗಿಲು. ಕೈ ಕಂಟಿವ್ಯೂಟ್ರ್ ಅಷ್ಟರಲ್ಲೇ. ರೋಟ್ರಿ ಹಾಕಿಸ್ಮ ಅನ್ಕೊಂಡ್ಕೊಂಡಿದ್ದೋ, ರೋಟ್ರಲ್ಲಿ ಸುಮ್ಮನೆ ಅದು ಅರಿಕಿಲ್ಲ, ಮೇಲ್ಗಡೆನೇ ಬರುತ್ತೆ ಸುಮ್ಮನೆ. ಒಂದು ಅರ್ಧ ಇಂಚು ಅರ್ಧ ಇಂಚು ಕೀಳಲ್ಲ ಅದು, ಅರ್ಧ ಅಡಿ ಅಲ್ಲ, ಒಂದು ಎರಡು ಮೂರು ಇಂಚೂ ಕೀಳಲ್ಲ. ನೋಡಿ ಹ್ಞೂ ಈ ಉಳುಮೆ ಮಾಡಿದಾಗ ಹುಳಗಳು ಬರ್ತಾವಲ್ಲ, ಹುಳ ಎಲ್ಲ ತಿನ್ನೋಕ್ಕೆ ಹುಳಗಳನ್ನು ತಿನ್ನೋಕ್ಕೆ ನೋಡಿ ಎಷ್ಟು ಇವು ಬಂದವೆ ಹಕ್ಕಿಗಳು, ಕೊಕ್ಕರೆಗಳು. ನೋಡಿ ಎಷ್ಟೊಂದು ಕೊಕ್ಕರೆಗಳು ಬಂದವೆ, ಎಷ್ಟೊಂದು ಕೊಕ್ಕರೆ ಬಂದಿದೆ ನೋಡಿ. ಇದು ಉತ್ತಾಗ ಮೇಲ್ಗಡೆ ಮಣ್ಣು ಹೇಳುತ್ತಲ್ಲ, ಮಣ್ಣೊಳಗಡೆ ಹುಳಗಳು ಇರ್ತವೆ, ಗೊಬ್ಬರದ ಹುಳ, ಹುಳಗಳು, ಎರೆ ಹುಳಗಳು ಇರ್ತವೆ, ಅದನ್ನು ತಿನ್ನೋಕೆ ಬಂದಿದ್ದಾವೆ ನೋಡಿ ಎಷ್ಟು ಕೊಕ್ಕರೆಗಳು, ಫುಲ್ ಕೊಕ್ಕರೆ, ಎಲ್ಲ ಕೊಕ್ಕರೆನೇ. ಮಣ್ಣು ಚೆನ್ನಾಗಿ ಕೀಳ್ತಾ ಇದೆ. ನೀರು ಹಾಕಿದ್ದು ಮೂರು ದಿನ ಆದ್ರೂ ಮಣ್ಣು ಚೆನ್ನಾಗಿ ಕೀಳ್ತದೆ ಮಾತ್ರ ಟ್ಯಾಕ್ಟ್ರು ಉಳುಮೆ ಚೆನ್ನಾಗಿ ಕೀಳ್ತದೆ. ನಾನು ಉಳೋದು ಹಾಕ್ಬೇಕಾಗೋಯ್ತು, ಟ್ಯಾಕ್ಟ್ರ್ ಹೊಡೆಯೋದು ಹಾಕ್ಬೇಕಾಗೋಯ್ತು, ಹಾಕೋಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಟ್ಯಾಕ್ಟ್ರ್ ಮೇಲೆ ಕುತ್ಕೊಂಡ ಮೇಲೆ ಫೋನ್ ಬಿದ್ದೋಯ್ತದೆ ಅಂತ. ನೋಡಿ ಇದು ಥರ ಸತ್ತೆ ಇದರಲ್ಲೆಲ್ಲ ಕಂಟ್ರಿಬ್ಯೂಟ್ರಲ್ಲಿ ಲೆಕ್ಕ ನೋಡಿ, ಸತ್ತೆ ಎಲ್ಲ ಗುಡ್ಡಿ ಹಾಕಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ, ಇಲ್ಲಿ ರೋಡಲ್ಲೆಲ್ಲ ಕಿತ್ತಾಕಿದ್ದೀನಿ. ಇದು ಒಣಗೋಯ್ತದೆ, ಏನೂ ಆಗಲ್ಲ. ಇಲ್ಲಿ ಇಲ್ಲಿ ನೋಡಿ ಎಷ್ಟೊಂದು ಸತ್ತೆ ಇದೆ. ಈ ಕಡೆ ಎಲ್ಲ ಇತ್ತು, ಆ ಕಡೆ ಸ್ವಲ್ಪ ಹಾಕಿದ್ದೀನಿ, ಈ ಕಡೆ ಸ್ವಲ್ಪ ಹಾಕಿದ್ದೀನಿ ನೋಡಿ. ನೆಕ್ಸ್ಟು ಯಾವ ಬೆಳೆಸಾಕ್ಬೇಕು ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿ ಹೇಳಿ ನಮಗೆ.
ಮೊದಲು ಪೈರು ಅನ್ನೋದು ಹಾಕಿದೆ. ಪೈರು ಅಂತ ಕರೀತಾರೆ, ಅದು ಚೊಟ್ಟು, ತಣ್ಣಿ ಚೊಟ್ಟು ಅಂತ ಕರಿತೀವಿ ನಾವು. ಅಲ್ಲಿ ಕೇರಳ, ತಮಿಳ್ನಾಡು ಇಲ್ಲೆಲ್ಲ ಮರ ಆಗ್ತದಲ್ಲೆಲ್ಲ ಚೊಟ್ಟು ಅಂತಲೇ ಕರೆಯೋದು, ಪೈರು ಅಂತ ಕರೀತಾರೆ. ನಾವು ಚೊಟ್ಟು ಅಂತೀವಿ. ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಎಷ್ಟೊಂದು ಕೊಕ್ಕರೆಗಳು ಬಂದು ಮೇಯ್ತದೆ. ಜೊತೆಲಿ ಕಾಯ ಅಕ್ಕಿ ಕಪ್ಪು, ಅದು ದನಕಾಯ ಬೋರ ಅಂತೀವಿ ನಾವು. ಅದು ಕಪ್ಪು ಒಂದು ಹಕ್ಕಿಗಳು ಬಂದಿದ್ದಾವೆ ನಾಲ್ಕೈದು, ತೋರಿಸ್ತೀನಿ ನಿಮಗೆ ಹತ್ರಕ್ಕೆ ಹೋಗಿ. ಅದೇ ಕಪ್ಪುಗೆಲ್ಲಿ ಯಾರ್ತಿದಾವಲ್ಲ ಅವು, ಅವ್ ಹೆಸರು ನಾವು ದನಕಾಯ ಬೋರ ಅಂತ ಕರಿತೀವಿ ನಮ್ಮೂರ ಕಡೆ. ಅದೇನೆಂದರೆ ಅದು ಆಡು ಕುರಿ ಮೇಲೆ ಅದು ಉಣ್ಣೆ ಇರುತ್ತಲ್ಲ, ಆ ಉಣ್ಣೆ ತಿನ್ನುತ್ತೆ ಅದು. ಈಗ ಆಡು ಮೇಲೆ ಕುರಿ ಮೇಲೆ ಜಾಸ್ತಿ ಕೂತ್ಕೊಳ್ಳೋದು ಜಾಸ್ತಿ ಇದು. ಆಡು ಕುರಿ ಅದು ಹಸುಗಳು ದನಗಳ ಮೇಲೆ ಕೂತ್ಕೊಳ್ಳೋದು ಜಾಸ್ತಿ. ಯಾಕಂದರೆ ಅದ್ರ ಮೈ ಮೇಲೆ ಉಣ್ಣೆ ಇರುತ್ತೆ, ಮತ್ತು ಗಾಯ ಆಗಿರುತ್ತಲ್ಲ ಹಸುಗಳಿಗೆ, ಹಸುಗಳ ಮೇಲೆ ಗಾಯ ಆಗಿರೋದನ್ನು ಈ ಪಕ್ಷಿ ತಿನ್ನುತ್ತೆ ಇದು. ಹುಳಗಳೇನಾರು ಇದ್ದರೆ ಹುಳಗಳೇನಾರು ಇದ್ದರೆ ಅದನ್ನು ಅವಾಯ್ಡ್ ಮಾಡುತ್ತೆ ಅದು ತಿಂದು. ಆ ಕಡೆ ಇಲ್ಲಿ ನೋಡಿ, ಇಲ್ಲಿ ಮೂರು ನಾಲ್ಕು ಇದೆ ನೋಡಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಪಕ್ಷಿ ಕೂತಿದ್ದಾನೆ ನೋಡಿ. ಹ್ಞೂ ನಾವು ಚಿಕ್ಕವರಿದ್ದಾಗ ನಾವೇ ಹೊಲ ಉಳ್ತಿದ್ದೋ. ಈ ಥರ ನೇಗಿಲು ಇದ್ರಲ್ಲಿ ಹಾಕಿಸ್ತಿದ್ದಿಲ್ಲ, ಟ್ಯಾಕ್ಟ್ರಲ್ಲಿ ಉಳಿಸ್ತಿರ್ಲಿಲ್ಲ. ಯಾಕೆ ಅಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಆಯ್ತದೆ ಅಂತ. ಹಸುಗಳಿದ್ವಲ್ಲ ಮನೇಲಿ ಎತ್ಕೊಂಡು ಸಾಕೊಂಡಿದ್ದೋ, ಅದರಲ್ಲೇ ಹೊಡಿತಿದ್ದೋ. ನೋಡಿ ಟ್ಯಾಕ್ಟ್ರು ಬಂದಿರೋದಕ್ಕೆ ಎಷ್ಟೊಂದು ಈಸಿಯಾಗಿದೆ ಈಗ ರೈತರಿಗೆ, ಈಸಿಯಾಗಿದೆ. ಆದರೆ ಸ್ವಲ್ಪ ದುಡ್ಡು ಜಾಸ್ತಿನೇ. ಸ್ವಲ್ಪ ಒಳ್ಳೆ ಇದು ಟ್ಯಾಕ್ಟ್ರು ಬರೋದ್ರಿಂದ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಸುಲಭ ಆಗಿದೆ ಕೆಲಸ. ಹ್ಞೂ ಈ ಥರ ಇದು ನೋಡಿ ಹೊಡಿಬೇಕು ಅಂದರೆ ಹೆಚ್ಚು ಕಮ್ಮಿ ನಮಗೆ ಮಧ್ಯಾಹ್ನ ಆಗೋದು. ಏರಲ್ಲಿ ಹೊಡಿಬೇಕು ಅಂದರೆ, ಏರಲ್ಲಿ ಹೊಲ ಉಳ್ಬೇಕು ಅಂದರೆ ಮಧ್ಯಾಹ್ನ ಆಗೋದು. ಟ್ಯಾಕ್ಟ್ರ್ ಆಗಿರೋದು ನೋಡಿ ಎಷ್ಟು ಬೇಗ ಆಗ್ತಿದೆ. ಅನುಕೂಲ ಸ್ವಲ್ಪ ಜಾಸ್ತಿನೇ ಈಗ ಟ್ಯಾಕ್ಟ್ರಿಂದ ರೈತರಿಗೆ. ನೋಡಿ ಸರ್ ಸ್ನೇಹಿತರೆ, ಸುತ್ತ ಒಂದು ರೋಡ್ ಉಳುಮೆ ಮಾಡ್ಕೊ ಬರ್ತಾಯಿದ್ದಾನೆ ನೋಡಿ. ಇಲ್ಲಿ ಹಿಂಗೇನು ಹೋದ ನೋಡಿ, ತಿರ್ಗಾ ಅಲ್ಲಿ ಬದಾವನೆ. ಯಾಕೆ ಅಂತಂದರೆ ಸುತ್ತ ಅದು ಕ್ರಾ ಹಂಚೋವರೆಗೂ ಸರಿಯಾಗಿ ಕಟ್ಟಿರಲ್ಲ ಟ್ಯಾಕ್ಟ್ರಲ್ಲಿ, ಅದಕ್ಕೆ ಒಂದು ರೌಂಡು ಸುತ್ತ ಬರೋಕ್ಕೆ ಹೋಗ್ತಾಯಿದ್ದಾನೆ ನೋಡಿ. ಹೋದ ಬತ್ತಾವನೆ ನೋಡಿ ಅಲ್ಲಿ ತಿರ್ಗಾ ಅಲ್ಲಿ ರಿವರ್ಸ್ ಹಾಕೊಂಡು ಅಲ್ಲಿ ಹಂಚೋವರೆಗೂ ಸರಿಯಾಗಿ ಕುಡಿಕೋಲ್ಲ ಕೂಡಿಸ್ತವನೆ. ಬರ್ತಾವನೆ ನೋಡಿ, ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ ನೋಡಿ. ಹೊಡೆಯೋದು ಈ ಥರ ಇದು ಮಾಡೋದು. ಅಲ್ಲಿ ಬಂದಿದ್ದಾನೆ. ಅದೇ ರೀತಿ ಇನ್ನೊಂದ್ಸಲಿ ನೋಡಿ, ಇನ್ನೊಂದು ರೌಂಡ್ ಹೋಯ್ತಾವನೆ ನೋಡಿ.
ಉಳುಮೆ ಕಿಳ್ಳಿ ಅಂತೆ, ಸರಿ ಕಿತ್ತಿರಿಗಿಲ್ಲ ಕಿಳ್ಳಿ ಅಂತ ಹೋಯ್ತಿರೋದು ಅವನು. ಒಂದೇ ರೌಂಡ್ ಸಾಕಾಗೋದು, ಇನ್ನೊಂದು ರೌಂಡ್ ಹೋಯ್ತವನೇ ಅಣ್ಣ ಇನ್ನೊಂದ್ಸಲ ಹೊಡೆದ್ಬಿಡ್ತೀನಿ ಕಣ ಅಂತ ಅಂದ. ಸರಿ ಆಯಿತು, ಇನ್ನೊಂದ್ಸಲಿ ಬಪ್ಪ ಇದನ್ನು ಬಳಸು ಅಂತ ಅಂದ್ಬಿಟ್ಟು ಅಂತ ಅಂದೆ. ಚಿಕ್ಕದು ಅಲ್ವಾ, ಕೂಡ್ಕೊತದೆ ಚಿಕ್ಕದು ಒಲೆ ಇದು. ಹೆಚ್ಚು ಕಮ್ಮಿಯಿಂದ ಒಂದು ಐದು ಕುಂಟೆ, ಐದು ಒಂದು ಮೂವತ್ತು ಹತ್ತು ಕುಂಟೆ ಬರ್ಬೋದು ಇದು. ಹತ್ತು ಕುಂಟೆ ಬರ್ಬೋದು ಇದು, ಹತ್ತು ಹನ್ನೆರಡು ಕುಂಟೆ ಬರ್ಬೋದು. ನೋಡಿ ಸ್ನೇಹಿತರೆ, ಇದು ನಮ್ಮ ಮಾವನ ಟ್ಯಾಕ್ಟ್ರು. ಹೋಗ್ತಾ ಇದ್ದೀನಿ ವಾಪಸ್ ಈಗ ಮನೆಯಾಗ ಮನೆ ಹತ್ರ ನಿಲ್ಸಕ್ಕೆ. ಡ್ರೈವಿಂಗ್ ಮಾಡುವಾಗ ವೀಡಿಯೋ ಮಾಡೋಕ್ಕಾಗಲ್ಲ, ಹಿಂಸೆ ಆಗುತ್ತೆ. ರಿವರ್ಸ್ ಹಾಕೊಂಡು ಬಿಡ್ತೀನಿ. ಮರ ಇದೆ, ಇಲ್ಲಿ ಹತ್ತಿಸ್ಬೇಕು ಇಲ್ಲಿ. ನೋಡಿ, ಅವನು ಉತ್ತಿದ್ದಾನೆ, ಉತ್ಬಿಟ್ಟು ಹೋದ. ನಾನೊಂದ್ಸಲ ಹೊಡಿತೀನಿ ಕಂಚಿ ಬಿಟ್ರಲ್ಲಿ. ನೋಡಿ, ದಾರಿ ಹತ್ರ ಬಂದ್ಬಿಟ್ಟಿದೆ, ಮನೆ ಹತ್ರ ಬರ್ಸ್ಕೊಂಡಿದೆ. ಚೆನ್ನಾಗಿ ಉಳುಮೆ ಕಿಲ್ತಾ ಇದೆ. ಈಗ ಹೊಡೆಯೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗ್ಬೇಕು.